ಎಲ್ಲರಿಗೂ ನಮಸ್ತೆ, ಸಂಚಾರಿ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಈ ಹಬ್ಬದ Ramazan ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನನಗೆ ಫುಲ್ ವಿಡಿಯೋ ನೋಡಿ ಅಲ್ಟೆ ನಾನು ಮನೆ ಬಿಟ್ಟು ಮಂಡಿಪೇಟೆಗೆ ಹೋಗೋಣ ಅಂತ ಬನಶಂಕರಿಗೆ ಹೋಗ್ತೀನಿ. ಬನಶಂಕರಿಲಿ ನಮಾಜ್ ಮುಗಿಸ್ಕೊಂಡು ಅವಾಗ ತಾನೇ ಎಲ್ಲರೂ ಬರ್ತಾ ಇದ್ದಾರೆ. ನನಗೆ ಸುತ್ತಲೂ ನೋಡ್ಬಿಟ್ಟು ಒಂಥರ ಆಶ್ಚರ್ಯ ಆಗೋಯ್ತು ನನಗೆ. ಜನಸಂಖ್ಯೆ ಆ ಕಡೆ ಈ ಕಡೆ ರೋಡ್ ಮಾತ್ರ
ಸ್ನೇಹಿತರು ಬೇರೆ ಸಿಕ್ಕಿದ್ದಾರೆ. ಇವಾಗ ತಾನೇ ನಮಾಜೆಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದಾರೆ. ಇನ್ನ ಹೋಗಾಗಿ ನಮಾಜ್.
ಹ್ಞೂ.
ಹಾಂ ನೋಡಿ,
ಕನ್ನಡ ಕಾಯಿ ಹಿಂದಿಕ ಕನ್ನಡಕ.
ಕನ್ನಡನೇ ಪೂರ್ತಿ. ಹಾಂ,
Ugadi ಹಬ್ಬದ ಶುಭಾಶಯಗಳು.
ನಿನ್ನೆ ಮುಗೀತ ಸಮಯ.
ಹ್ಞೂ, ನೆನ್ನೆದೇ ಇವತ್ತು ಕಳ್ತಿರೋದು.
ಹಾಂ, ನಿನ್ನೆ ದಿವಸ ಹೇಳ್ತಾ ಇದ್ರ,
ಹ್ಞೂ,
ನಿನ್ನೆ ದಿವಸ ಹೇಳ್ತಾ ಇದ್ದಾರಂತ.
ನಾನು ನನ್ನ ಮಗ ಹೋಗಿ ಬಂದಿದ್ದೀವಿ.
ಹಾಂ, ಮನುಷ್ಯತ್ವ ಬಿಟ್ಟು ಇನ್ನು ಬೇರೆ ಏನಿಲ್ಲ ಅನ್ನೋದಕ್ಕೆ ಇದು ಪ್ರೂವ್ ಮಾಡ್ಬೇಕಿತ್ತು ಅಷ್ಟೇ. ಬೇಜಾರಾಗೋದಕ್ಕೆ ತಲೆ ತಿರುಗಿ ಸುತ್ತಾಗಿ ಎಲ್ಲಿ ಹೋಗೋದು ಅನ್ನೋದು ಗೊತ್ತಿಲ್ಲದಲ್ಲೇ ಹೋಗ್ತಾ ಇದ್ದೀನಿ.
ರೋಡ್ ಮಾತ್ರ ಎಂಟಿ, ಗಾಡಿಗಳೇ ಓಡಾಡ್ತಾ ಇಲ್ಲ. ಎಲ್ಲರೂ ನಮಾಜ್ ಮುಗಿಸ್ಕೊಂಡು ಅವ್ರು ತಮ್ಮ ತಮ್ಮ ಮನೆಗೆ ಹೋಗೋಕ್ಕೆ ಬರ್ತಾ ಇದ್ದಾರೆ ಅವರೆಲ್ಲ. ನಾನು ಆಮೇಲೆ ಅಲ್ಲಿರೋರೆಲ್ಲ ಗಾಡಿ ಹೋಗಲ್ಲ ಕಣಪ್ಪ, ನೀನು ಈ ಕಡೆ ಯಾಕೆ ಬಂದೆ ಅನ್ನೋ ಥರ ಹೇಳ್ತಾ ಇದ್ರು. ಎಲ್ಲರಿಗೂ ಒಂಥರ ಖುಷಿ ನನಗೆ, ಅವ್ರನ್ನ ನೋಡೋಕ್ಕೆ ನನಗೊಂಥರ ಖುಷಿ ನನಗೆ. ಆಮೇಲೆ ಏನು ಮಾಡಿದೆ, ಅಲ್ಲಿಂದ ತಿರುಗಿಸ್ಕೊಂಡು ಗಾಡಿನ ಸೀದಾ ನಾನು ಇಸ್ರಾ ಶಾದಿಮಾಲ್ ರೋಡಲ್ಲಿ ಹೋಗೋಣ ಇವತ್ತು, ನೋಡೋಣ ಯಾವ ಯಾವ ಕಡೆ ಜನ ಅವರು ಇಲ್ವಾ ಅನ್ನೋ ನನಗೂ ಒಂದು ಕುತೂಹಲ ಇತ್ತು ಒಂದು ಮನಸ್ಸಲ್ಲಿ. ನೋಡಿ, ಇಸ್ರಾ ಶಾದಿಮಾಲ್ ರೋಡ್ ಇದು ಫುಲ್ ರಶ್ ಇದು ರೋಡು. ರಶಲ್ಲಿ ಇವತ್ತು ನೋಡಿದ್ರೆ ಪೂರ್ತಿ ಖಾಲಿ ಖಾಲಿ ಐತೆ. ಯಾಕಂದ್ರೆ ಹಬ್ಬದ ದಿವಸ ಅಲ್ವಾ, ಇಷ್ಟೊಂದು ಜಗಾನೇ ಇರಲ್ಲ ರೋಡಲ್ಲಿ. ಅಷ್ಟು ಥರ ಖುಷಿ ಆಗೋಯ್ತು ನನಗೆ, ಏನಪ್ಪ ಇಷ್ಟೊಂದು ಅಂತ. ಯಾಕಂದ್ರೆ ಎರಡು ಹಬ್ಬ Ugadi Ramzan ಎರಡು ಒಂದೇ ಸತಿ ಬಂದಿದೆ ಹಬ್ಬ. ಅದು ಬೇರೆ ನನ್ಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ ಅಷ್ಟೊಂದು ಆನಂದ ಬೇರೆ. ನೋಡೋಣ ನಮ್ಮ ಫ್ರೆಂಡ್ಗಳಿಗೆಲ್ಲ ಮೀಟ್ ಆಗೋಣ, ಸಿಗ್ತಾರ ಅವರು ಅನ್ಕೊಂಡು ಕಾಯ್ತಾ ಅಲ್ಲಿಂದ ಮಂಡಿಪೇಟೆ ಹೋಗೋಣ ಅಂತ ಮಂಡಿಪೇಟೆಗೆ ಹಂಗೆ ಇದು ನಾನಾಬಲ್ಲಿ ಸಿಗ್ನಲಿಂದ ಸಿಗ್ನಲ್ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಮುಂದೆ ಹೋದ್ರೆ ಈ ರೋಡಲ್ಲೂ ಈ ಬೈಪಾಸಲ್ಲೂ ಫುಲ್ಲು ಟ್ರಾಫಿಕ್ ಇರೋ ರೋಡು ಇದು ಎಂಟಿ ಐತೆ. ಸುತ್ತಲೂ ಇವತ್ತು Tumkur ಪೂರ್ತಿ ಎಂಟಿನೇ ಇವತ್ತು. ಯಾರು ಸಿಗಲ್ಲ. ನನ್ನ ಫ್ರೆಂಡ್ಗಳನ್ನ ಮೀಟ್ ಮಾಡ್ಕೊಂಡು ಹೊರಟೋಗ್ಬಿಡೋಣ. ನಾನು ಪೂರ್ತಿ ರೌಂಡ್ ಹೊಡಿತಾ ಇದ್ರು ಯಾರು ಸಿಗೋದು ಇಲ್ಲ, ಜನನೂ ಆಚೆ ಬರಲ್ಲ. ಯಾಕಂದ್ರೆ ಹಬ್ಬ ಎಲ್ಲ ಬ್ಯುಸಿ ಇದ್ದೇ ಇರ್ತಾರೆ. ಒಂದು ಇಲ್ಲಿ ಈ ರೋಡ್ಗಳೇ ಎಂಟಿ ಇವೆ ಅಂದರೆ ಇನ್ನು ಜನಗಳೆಲ್ಲ ಇದೆ. ಇವತ್ತು Ugadi ಬೇರೆ, ನಿನ್ನೆ, ಇವತ್ತು Ramazan, ಎರಡು ಹಬ್ಬ ಒಂದಾಗೈತೆ. ಒಂದರಲ್ಲಿ ಯಾರು ಬರ್ತಾರೆ? ಯಾರು ಬರಲ್ಲ. ಅವಾಗ ಇನ್ನು ಸ್ವಲ್ಪ ಜನ ಈ ಕಡೆ ಮಟನ್ ಗೀಟನ್ ಓಡಾಡ್ತಾ ಇರ್ತಾರೆ. ಇನ್ನು ಸ್ವಲ್ಪ ಜನ ತಣ್ಣಗೈತೆ, ಬಿಸಿಲು ಬೇರೆ, ಯಾರಪ್ಪ ಈ ಬಿಸಿಲಲ್ಲಿ ಹೋಗ್ತಾರೆ ಹೊರಗಡೆ ಅಂತ ಹೇಳ್ಬಿಟ್ಟು. ಹಬ್ಬ ಹುಣ್ಣಿಮೆಗೆ ಎಲ್ಲರಿಗೂ ಗೊತ್ತಿರುತ್ತೆ, ಜಾಲಿಯಾಗಿ ಅಲ್ಲಿ ಇಲ್ಲಿ ಹೋಗಿರ್ತಾರೆ ಫ್ಯಾಮಿಲಿ. ನಾನು ತಿರ್ಗಾಡಕ್ಕಂತೂ ನಾಳೆ ನಾಡ್ದಲ್ಲಿ ಎಲ್ಲರೂ ಹೋಗೋದು, ಇವತ್ತಂತೂ ಯಾರು ಹೋಗಲ್ಲ. ಇವತ್ತೆಲ್ಲ ಫ್ಯಾಮಿಲಿ ಎಲ್ಲ ಬಂದಿರುತ್ತೆ, ಫ್ಯಾಮಿಲಿ ಜೊತೆ ಕುತ್ಕೊಂಡು ಜಾಲಿಯಾಗಿ ತಿರ್ಗಾಡ್ಬೇಕಲ್ಲ, ಮಾತುಕತೆ ಇರುತ್ತಲ್ಲ. ಹಬ್ಬ ಅಂದ್ರೆ ಇದೆ ಅಲ್ವಾ, ವರ್ಷ ಎಲ್ಲ ಕಷ್ಟಪಟ್ಟಿರ್ತೀವಿ, ಹಬ್ಬದಲ್ಲಿ ಮಾತ್ರ ನೆಮ್ಮದಿಯಾಗಿರ್ತೀವಿ ಅನ್ನೋ ಥರ ಖುಷಿ ಒಂದ್ ಕಡೆ. ಏನೇ ನೋವು ದುಃಖ ಇದ್ರು ನೆಮ್ಮದಿಯಾಗಿರ್ತೀವಿ. ಈ ಹಬ್ಬ ಅನ್ನೋದೇ ಅದಕ್ಕೆ ಬರೋದು, ಎಲ್ಲ ನೋವು ದುಃಖ ಎಲ್ಲ ಕಳ್ಕೊಳ್ಳಿ, ಎಲ್ಲರ ಜೊತೆ ಸ್ನೇಹವಾಗಿರ್ಲಿ, ಜೊತೆಲಿರ್ಲಿ. ತುಂಬಿದ ಕುಟುಂಬ ಅನ್ನೋದು ಇವಾಗಲೇ ನೋಡಕ್ ಸಾಧ್ಯ. ಈಗ ಚೆಕ್ ಪೋಸ್ಟ್ ರೋಡಿಂದ ಸೀದಾ ನಾನು ಮಂಡಿಪೇಟೆಗೆ ಹೋಗೋಣ ಅಂತ ಮಂಡಿಪೇಟೆಗೆ ಹೊರಟೆ. ಅಲ್ಲಿಂದ ಆ ರೋಡ್ ನೋಡಿದ್ರು ಅದು ರಶ್ ಇರೋದು ರೋಡು, ಆ ರಶ್ ಇಲ್ಲ ಅದು ರೋಡು. ಮುಂದೆ ನೋಡಿ ಇರೋ ರೋಡ್ಗಳು ಯಾವ ರಶ್ ಇಲ್ಲ ಇವತ್ತು ಹಬ್ಬ. ನಮ್ಮ ತುಮಕೂರೇ MT ಲಾಕ್ಡೌನ್ ಇಂದ ಮೀನ್ ಮಾರ್ಕೆಟ್ ರೋಡ್ಗೆ ಹೊರಟೆ ಒಳಿಕೆ ನೋಡೋಣ, ಮಂಡಿಪೇಟೆಲ್ಲಾದ್ರೂ ಯಾರಾದ್ರೂ ಬಂದಿರ್ತಾರೆ, ನಮಾಜೆಲ್ಲ ಮುಗ್ದಿರುತ್ತೆ, ಎಲ್ಲರನ್ನೂ ಮೀಟ್ ಮಾಡ್ಬೋದು ಅನ್ಕೊಂಡು ಐಡಿಯಾ ಹಾಕೊಂಡು ಮೀನ್ ಮಾರ್ಕೆಟ್ ರೋಡ್ಗೆ ಹೋದೆ. ಮಂಡಿಪೇಟೆ ರೋಡ್ಗೆ ಹೋಗೋಣ ಅಂತ ರೋಡಿಂದ ತಿರುಗಿಕೊಂಡೆ. ಈ ಕಡೆ ಪಂಚರ್ ಅಂಗಡಿ ನೋಡಿ ರೈಟ್ ಸೈಡಲ್ಲಿ ಕಾಣಿಸುತ್ತೆ. ಇಲ್ಲಿಂದ ನೋಡಿ ಪೂರ್ತಿ ಡೆಡ್ ಎಂಡ್ ತಗನು ಯಾರು ಇಲ್ಲ ಅಲ್ಲಿ. ಏನದ 4-5 ಜನ ಓಡಾಡ್ತಾರೆ ನೋಡಪ್ಪ ಈ ರೋಡಲ್ಲಿ. ಯಾವಾಗಲೂ 24x7 ಜನಸಂಖ್ಯೆ ರೋಡ್ ಇದು, ಪುರ್ಸತೆ ಇರಲ್ಲ ಜನಕ್ಕೆ ಇಲ್ಲಿ. ಈ ಕಡೆ ಮುಂದೆಗಡೆ VRL, ಆಮೇಲೆ TVS loading, ಎಣ್ಣೆ ಮಿಲ್ಲು ತುಂಬಾನೇ ಇದೆ. ಇವತ್ತು ನೋಡಿ ಎಷ್ಟು ವಿಶಾಲವಾಗೈತೆ ರೋಡು, ಆರಾಮಾಗಿ ಆಡ್ಬೋದು ಇವತ್ತು, ಮ್ಯಾಚ್ ಆಡ್ಬೋದು ಪುರ್ಸತ್ ಇಲ್ದಂಗೆ. ಇಲ್ಲೆಲ್ಲ ಒಂದ್ ಎರಡು ಕಡೆ ಒಂದ್ ಮರ ಅವಪ್ಪ, ಮರ ಬಿಟ್ರೆ ಇನ್ ಯಾರು ಇಲ್ಲ ನೋಡಿ, ಜನಗಳೇ ಇಲ್ಲ ಇಲ್ಲಿ. ಯಾವಾಗ ನೋಡಿ ಇಲ್ಲಿ ಈ ಕಡೆ ಐತಲ್ಲ TVS SVನ ಐತೆ, ಇದು TVS load unload ಮಾಡ್ತಾರೆ ಇಲ್ಲಿ. ಈ ಕಡೆ ನೋಡಿ ಇದೆಲ್ಲ ಎಂಟಿ ಫುಲ್. ಇಲ್ಲಿಂದ ಮ್ಯಾಲ್ಗಡೆ ತಗನು ಪೂರ್ತಿ ಎಂಟಿನೇ ರೋಡ್, ಮಂಡಿಪೇಟೆ ಪೂರ್ತಿ. ಏನಪ್ಪ ಇವತ್ತು ನಾನು ಯಾಕೆ ಬಂದೆ ಇಲ್ಲಿಗೆ, ಬರ್ದಲ್ಲೇ ಇದ್ದಿದ್ರೆ ಚೆನ್ನಾಗಿರೋದತ್ತ ಅನ್ಕೊಂಡು. ಆಮೇಲೆ ನಮ್ಮ ಫ್ರೆಂಡ್ಗಳಿಗೆಲ್ಲ ಮೀಟ್ ಆಗ್ಬೇಕಾಯ್ತಲ್ಲ, ಹಬ್ಬ ಬೇರೆ, ಅವ್ರನ್ನಾರು ಸಿಗೋಣ. ಸ್ಟ್ಯಾಂಡಲ್ಲಿ ಯಾರಾದ್ರೂ 4-5 ಜನ ಆದ್ರೂ ಬಂದಿರ್ತಾರೆ, ಅವ್ರ ಜೊತೆ ಆದ್ರೂ ಟೈಮ್ ಪಾಸ್ ಮಾಡೋಣ ಅನ್ಕೊಂಡೆ ನಾನು. ಅಲ್ಲಿ ಮ್ಯಾಲ್ಗಡೆ ಹೋಗಿ ನಿಂತ್ಕೊಂಡು ನೋಡಿದೆ ಬೇರೆ ಕಣ್ರಿ. ಅಲ್ಲಿ ರೈಟ್ಗೆ ನೋಡಿದೆ ಯಾರು ಇಲ್ಲ, ಲೆಫ್ಟಿಗೆ ನೋಡ್ತೀನಿ ಯಾರು ಇಲ್ಲ. ಅಲ್ಲಿ ಅರ್ಧಡೆ ಒಂದು ಎಲ್ಲೋ ಕಲರ್ ಗಾಡಿ ನಿಂತಿದ್ದಲ್ಲ, ಅಲ್ಲಿ ಗೋಪಿ ಅಣ್ಣ ಕುಂತವ್ರೆ. ಅವ್ರ ವಯಸ್ಸಲ್ಲಿ ದೊಡ್ಡವರು, ನಾವು ಚಿಕ್ಕವರು. ಅಲ್ಲೆಲ್ಲ ಅವ್ರ ಜೊತೆ ತಮಾಷೆನೂ ಅಲ್ಲ, ಮಾತಾಡೋಕ್ಕೂ ಆಗಲ್ಲ. ಏನೈತೆ ಅದು ಗೌರವ ಕೊಡಬೇಕು, ಅದೇ ಗೌರವದಲ್ಲಿ ನಾವು ಇರಬೇಕು. ಆಮೇಲೆ ಗಾಡಿ ಸ್ಟ್ಯಾಂಡ್ಗಾದ್ರೂ ಹಾಕ್ಬಿಟ್ಟು ನೋಡೋಣ ಏನು ಮಾಡೋದು ಇಲ್ಲಿ ಅಂತ ಏನು ಮಾಡಿದೆ, ಫೋನ್ ಎತ್ಕೊಂಡು ನಮ್ಮ ಇರ್ಫಾನಿಗೆ ಫೋನ್ ಮಾಡ್ದೆ. ಎಲ್ಲಪ್ಪ ಇದ್ಯಾ ಅಣ್ಣ? ನಾನಿಲ್ಲಿ ಮಜಾರಲ್ಲಿದ್ದೀನಿ, ಅದೇ ಖಬರ್ತಾನ್ ಅಂತಾರೆ, ನಾವು ಅದನ್ನ ಮಶಾಣ ಅಂತೀವಿ, ಅಲ್ಲಿದ್ದೀನಿ ಅಣ್ಣ. ಸರಿ ಮುಗಿಸ್ಕೊಂಡು ಬರ್ತೀನಣ್ಣ, ಬಾ ಅಣ್ಣ ಕಾಲ್ ಟ್ಯಾಕ್ಸ್ಗೆ. ಸರಿ ಆಯ್ತಪ್ಪ ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ದೆ. ಸೈಡ್ಗೆ ಹಾಕ್ಬಿಟ್ಟು ಇಳ್ದು ಆ ಕಡೆ ಈ ಕಡೆ ನೋಡಿ ರವಿ ಹೋಟ್ಲು ತೆಗ್ದಿತ್ತು. ರವಿ ಹೋಟ್ಲು ಕಡೆಗೆ ಹೊಲ್ಟೆ, ಆ ಕಡೆಗೆ ನೋಡೋಣ ಅಲ್ಲಿ ಯಾರಾದ್ರೂ ಕೂತ್ಕೊಂಡಿರ್ತಾರ ಹುಡುಗರು ಅಂತ. ಯಾರು ಕೂತ್ಕೊಂಡಿರ್ಲಿಲ್ಲ. ಆಮೇಲೆ ರವಿ ಹೋಟ್ಲಿಂದ ಅವನಿಗೆ ರವಿಗೆ ಹಾಯ್ ಬಾಯ್ ಅಂತ ಹೇಳ್ಬಿಟ್ಟು ಇಲ್ಲಿಂದ ರವಿ ಹೋಟ್ಲಿಂದ ಹೊರಟೆ. ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ನಡಿಯಪ್ಪ ಕಾಲ್ ಟ್ಯಾಕ್ಸ್ ಆದ್ರೂ ಬರ್ತೀನಿ ಅಂತ ಹೇಳಿದ್ನಲ್ಲ, ಇರ್ಫಾನ್ ಎಲ್ಲ ಬರ್ಬೋದು ಕಾಲ್ ಟ್ಯಾಕ್ಸ್ಗೆ ಅಂತ ಹೊರಟೆ. ಅಲ್ಲಿಗೆ ಕಾಲ್ ಟ್ಯಾಕ್ಸ್ಗೆ ಹೋಗ್ತೀನಿ. ಅಲ್ಲೊಂದು ಅರ್ಧ ಗಂಟೆ ಕೂತ್ಕೊಂಡಿದ್ದೆ. ಕೂತ್ಕೊಂಡು ಕೂತ್ಕೊಂಡು ಬೇಜಾರಾಗೋಯ್ತು. ಆಮೇಲೆ ಒಬ್ಬೊಬ್ಬರೇ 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 ಬಂದ್ರು ಗಣಪ. ನೋಡಿದೊಂದು ಖುಷಿ, ಅವ್ರಿಗೆ ಈದ್ ಮುಬಾರಕ್ ಹೇಳ್ಬೇಕಾಯ್ತು. ಅವರು ನನಗೆ ಹಬ್ಬದ ವಿಶ್ ಮಾಡಿದ್ರು. ಎಲ್ಲ ಏನೇನಾದ್ರೂ ಕೇಳಲಿ, ಇದು ಸ್ನೇಹ ಆಯ್ತಲ್ಲ, ಇದು ಏನೂ ಕೇಳಲ್ಲ ಕಣ್ರಿ. ನೀನು ಯಾರು, ಗಂಧನೇ ಬೇರೆ, ಅದ್ರ ರುಚಿನೇ ಬೇರೆ. ಅದು ಈ ಭೂಮಿ ಮೇಲೆ ಇರತಕ ಯಾರು ಏನೇ ಅನ್ಕೊಂಡ್ರು ಆ ಸ್ನೇಹ ಯಾವತ್ತೂ ದೂರ ಆಗಲ್ಲ. ಆ ಸ್ನೇಹಕ್ಕೆ ಅಷ್ಟೊಂದು ಗತ್ತಿದೆ. ಇಡೀ ದೇಶಕ್ಕೆ ಸ್ನೇಹ ಶಾಶ್ವತ ಕಣ್ರಿ. ಮಗ ಬಂದು ನನ್ನ ತಪ್ಕೊಂತ ಕಣ್ರಿ, ಅದು ಒಂಥರ ಆನಂದ ಆಗೋಯ್ತು ನನಗೆ, ಖುಷಿ ತಡ್ಕೊಳಕ್ಕಾಗಿಲ್ಲ ನನ್ನ ಕೈಲಿ. ಆಮೇಲೆ ನಮ್ಮ ಇರ್ಫಾನ ಜಲ್ದಿ ಇರ್ಫಾನು ಬಂದ, ಇರ್ಫಾನ್ ಅವ್ರ ಮಗ ಅದು, ಇಬ್ರು ಬಂದೆ ಏನಣ್ಣ ಅಂತ ಅವರು ಮೀಟಾಗಕ್ಕೆ ಬಂದರು. ಜೊತೆಲಿ ಗಲೆ ಮಿಲ್ಬೇಕು ಅಂತ ಹೇಳ್ತಾರೆ ಈದ್ ಮಿಲಾದ್ ಅಂತ. ಅವರು ಬಂದು ಸಿಕ್ಕರು. ಆಮೇಲೆ ಎಲ್ಲ ಗಲೆ ಮಿಲ್ಕೊಂಡೆಲ್ಲ 3 ಜನನೂ ಇವರು ನನ್ನ ಬೆಸ್ಟ್ ಫ್ರೆಂಡು. ಆಮೇಲೆ ನನ್ನ ಫ್ರೆಂಡ್ ಸಾದಿಕ್ ಅವ್ರ ಮಗ ಆಯ್ತಾ, ತುಂಬ ಕ್ಯೂಟಾಗಿ ಅವನೇ, ಅವ್ನು ಚೆನ್ನಾಗಿ ಸಿಗ್ದ ನನಗೆ. ಅವನ್ನ ಗಲೆ ಮಿಲ್ದಿದ್ದಕ್ಕೆ ಅವನನ್ನು ಆಮೇಲೆ ಇವನು ಇರ್ಫಾನ್ ಅವ್ರ ಮಗ ಅವನು ಚೆನ್ನಾಗಿ ಇದು ಮಾಡ್ದ. ನನಗೆ ಇಷ್ಟ ಆಯಿತು ಆ ಮಕ್ಳ ಬುದ್ಧಿ. ಅದೊಂದು ಪದ್ಧತಿಲಿ ಅವರಲ್ಲ ಆ ಮಕ್ಕಳೆಲ್ಲ, ಅದನ್ನು ನೋಡಿ ಖುಷಿ ಆಗೋಯ್ತು ನನಗೆ, ಥರ ಆನಂದ ನನಗೆ. ಆಮೇಲೆ ನಮ್ಮ ಇರ್ಫಾನು ನಮ್ಮ ಸಾದಿಗೂ ಅಣ್ಣ ಇಲ್ಲ ಅಣ್ಣ ನನಗೆ ಹೊಟ್ಟೆ ಹಸಿತೈತೆ, ನಾನಿಲ್ಲ, ನಾನು ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ನು ಊಟಕ್ಕೆ ಹೋದ. ಸರಿ ಆಯಿತು ಅಂತ ಅವನಿಗೆ ಟಾಟಾ ಮಾಡಿ ಕಳಿಸಿ ನಾವು ಮೂರು ಜನ ನಿಂತ್ಕೊಂಡು ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೋ. ಇರುತ್ತಲ್ಲ ಕಷ್ಟ ಸುಖ ಮಾತಾಡೋದು, ಹಬ್ಬದ ವಿಚಾರ ಮಾತಾಡೋದು, ಇದೆಲ್ಲ ಇರುತ್ತೆ. ಎಲ್ಲ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಸೌಂಡ್ ಬೇರೆ ಬರ್ತಾಯಿತ್ತು. ಈ ಕಡೆ ಪೊಲೀಸರು ಬರ್ತಾಯಿದ್ರು. ನಾವು ಯಾರಪ್ಪ ಯಾರೋ ಹೋಗ್ತಾವ್ರೆ ಅನ್ಕೊಂಡು ಆ ಕಡೆ ತಿರುಗಿಸ್ದೆ ಕ್ಯಾಮ್ರಾನ. ಅದು ಒಂದು ಏನು ಇರಲಿ ಅನ್ನೋದು ಒಂದು ವಿಡಿಯೋಗೆ ಹಂಗೆ ರೆಕಾರ್ಡ್ ಮಾಡ್ಕೊಂಡೆ. ಅವ್ರ ಮನುಷ್ಯರು ಹೋಗ್ತಾ ಇದಾರೆ, ನಮ್ಮ ಪಾಡಿಗೆ ನಾವು ನಿಂತ್ಕೊಂಡೆ ವಿಡಿಯೋ ಎಲ್ಲ ಮಾಡ್ಕೊಂಡೆ. ಹಂಗೆ ನಿಂತ್ಕೊಂಡಿರ್ಬೇಕಾದ್ರೆ ನಮ್ಮ ಸಾದಿಗೆ ಹೋಗ್ತದೆ. ನಮ್ಮ ಗಾಡಿ ರೆಡಿ ಮಾಡಿದ್ನಲ್ಲ ಟಿಂಕರ್ ನೋಡಿ, ಅಲ್ಲಿ ಕಾಲ್ ಕಾಣಿಸ್ತಾನೆ ನೋಡಿ, ಅಲ್ಲಿ ನಿಂತ್ಕೊಂಡ ನೋಡಿ ಆತಾನೆ. ಆಮೇಲೆ ಅವನ್ನ ಕೂಗ್ದ ಬಾರಪ್ಪ ಅಂತ, ಗಾಡಿ ತಿರ್ಗಿಸ್ಕೊಂಡು ಬರ್ರ ಅಂತ ಬಂದ ಆತ. ಬಂದಿದ ತಕ್ಷಣ ಏನಣ್ಣ ಅಂತ, ಬಾರ ಪುಟ ಅಂತ ಬಂದ್ಬಿಟ್ಟು ಸಿಗ್ದ. ನನ್ನ ಮೀಟ್ ಆಗಿದ ತಕ್ಷಣ ಅವ್ರ ಮಗ ಕೆಳಗೆ ಇಳಿದ ತಕ್ಷಣ ನನಗೊಂದು ಟಾಟಾ ಮಾಡಿದ್ರು. ಆಮೇಲೆ ನಮ್ಮ ಸರ್ವಿಸ್ ಸ್ಟೇಷನ್ ಹುಡುಗ ಆಯ್ತಾ, ನಮ್ಮ ಗಾಡಿ ಎಲ್ಲ ಸರ್ವಿಸ್ ಮಾಡೋದು ಆತಾನೆ. ಆತಾನ ಅಲ್ಲೇ ಅವ್ನಿಗೆ ಹಬ್ಬದ ವಿಶ್ ಮಾಡಿ ಒಂಥರ ಎಲ್ಲ ಚೆನ್ನಾಗಿತ್ತು ಕಣ್ರಿ. ಎಲ್ಲರೂ ಅಲ್ಲೇ ನಿಂತ್ಕೊಂಡು ಕ್ಲೀನಾಗಿ ವೀಡಿಯೋ ಮಾಡ್ಕೊಂಡು ಎಲ್ಲರೂ ಒಂದು ಹಳೆ ನೆನಪುಗಳು ಮೆಲ್ಕಾಕೋ ಥರ ಇರುತ್ತಲ್ಲ, ಅದಕ್ಕೋಸ್ಕರ ಎಲ್ಲರೂ ನಿಂತ್ಕೊಂಡು. ಆಮೇಲೆ ಇರ್ಫಾನ್ ನನಗೆ ಶಾಲೆಲ್ಲ ಹಾಕಿ ಆಮೇಲೆ ಪೇಟ ಎಲ್ಲ ಕಟ್ಟಬೇಕು ಅಂದ. ನಾನು ಕಟ್ಟಪ್ಪ ಅಂದೆ. ನೋಡಿ ನನ್ನನ್ನು ಟೋಪಿ ಗೀಪಿ ಎಲ್ಲ ಹಾಕಿ ನಿಲ್ಲಿಸಿ ಒಂದು ವೀಡಿಯೋ ಮಾಡ್ಕೊಂಡೆ ನಾನು. ಬೇಕಪ್ಪ ಹಳೆ ನೆನಪುಗಳೆಲ್ಲ ಮೆಲ್ಕಾಕೋಣ ಲೈಫಲ್ಲಿ, ಇದೆಲ್ಲ ಇದ್ದೇ ಇರುತ್ತೆ. ಇದು ಮರೆಯೋಕ್ಕಾಗ್ದಿದ್ದ ದಿವಸಗಳು ಇವೆಲ್ಲ, ಮರೀಲೂಬಾರ್ದು ಇದನ್ನು.
ಬಾರ್ದು ಅಂತ ಹೇಳಿ ಈ ನೆನಪುಗಳನ್ನ ಹಂಗೆ ಮೆಲ್ಕಾಕೊಂಡು ಈ ಪ್ರೀತಿ ಈ ಸ್ನೇಹ ಯಾವತ್ತೂ ಶಾಶ್ವತವಾಗಿ ಉಳಿಲಿ, ಎಲ್ಲರೂ ಇದೇ ಥರ ಒಗ್ಗಟ್ಟಾಗಿರಲಿ ಅನ್ನೋದೊಂದು ಆಸೆ.
ಈ ಆಸೆಗೆ ಎಲ್ಲೂ ಮೋಸ ಆಗ್ದಲೇ ಇರಲಿ ಅಂತ ಹೇಳ್ಬಿಟ್ಟು ಆ ದೇವ್ರ ಹತ್ರ ನೆನ್ಸ್ಕೊಂಡು ಇವನ್ನೆಲ್ಲ ನಿಲ್ಲಿಸಿ, ನೋಡಪ್ಪ ಇದೆಲ್ಲ ನೆನಪುಗಳು, ಇದೆಲ್ಲ ನಮ್ಮ ಜೊತೆಲೇ ಇರಲಿ ಅನ್ನೋದೊಂದು ಮನಸ್ಸು. ಆಮೇಲೆ ಮಗ ಮಲಿಕ ಬಿಟ್ಟಿತ್ತಿದ್ದ, ಆಮೇಲೆ ಎದ್ದಿದ ತಕ್ಷಣ ಏ ಅಂತ ಇದ್ದ. ಹುಡುಗಾಟದ್ದು ಓಯ್ ಅನ್ನೋದು ಒಂದು ಖುಷಿಗಂದ್ರೆ. ಆಮೇಲೆ ಎಲ್ಲರೂ ಅಲ್ಲಿಂದ ಹೊರಟ್ರು, ಅಣ್ಣ ಬರ್ತೀವಣ್ಣ ಅಂತ ಹೇಳ್ಬಿಟ್ಟು ಆಯ್ತಪ್ಪ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸಿ ನಮ್ಮ ಇರ್ಫಾನ್ಗೂ ಟಾಟಾ ಮಾಡ್ಬಿಟ್ಟು, ಇರ್ಫಾನು ಅಣ್ಣ ನಾನು ಹೊರಟೆ ಅಂದೆ. ಸರಿ ಆಯ್ತಪ್ಪ ಹೋಗಿ ಬಾ ಹುಷಾರು ಅಂತ ಹೇಳ್ಬಿಟ್ಟು ನಾನು ಗಾಡೀಲಿ ಹತ್ಕೊಂಡು ಇನ್ನೇನು ನಾವು ಮನೆ ಕಡೆ ಹೋಗೋಣ, ಇನ್ನೇನು ಇವತ್ತಿನ ಕಾರ್ಯಕ್ರಮ ಮುಗೀತು. ಹಂಗೂ ನನಗೂ ಒಂಥರ ಎಲ್ಲರೂ ಹೋಗ್ಬೇಕಾದ್ರೆ ಒಂಥರ ಖುಷಿ. ಅಲ್ಲಿ ಹೋಗಿ ಬಂದಿದ್ಕೆ ಒಂದು ಮನ್ಸಿಗೆ ಒಂದು ಸಮಾಧಾನ, ಎಲ್ಲರನ್ನೂ ಸಿಕ್ಕಿದ್ಕೆ ಒಂದು ತೃಪ್ತಿ ಆಯಿತು ನನಗೂ. ಇದೆಲ್ಲ ಮರೆಯೋಕ್ಕಾಗದಿದ್ದ ದಿವಸಗಳು ಇವೆಲ್ಲ. ಇದೆಲ್ಲ ನೆನಪುಗಳಲ್ಲಿ ಮೆಲ್ಕಾಕೊಂಡು ಲೈಫ್ನ ಮುಂದೆ ಸಾಕೊಂಡು ಹೋಗ್ತಾ ಇರಬೇಕು.
ಈ ಸಂಚಾರಿ ಚಾನಲನ್ನು ನೀವೇ ಸಪೋರ್ಟ್ ಮಾಡಬೇಕು, ನಿಮ್ಮನ್ನು ಬಿಟ್ಟರೆ ಇನ್ಯಾರು ಮಾಡ್ತಾರೆ?
ಆಮೇಲೆ ನನ್ನ ಹಿಂದೆನೇ ಇರ್ಫಾನ್ ಬರ್ತಾ ಇದ್ದ. ಇರ್ಫಾನು ಬಂದಿದ ತಕ್ಷಣ ನಾನು ಅವನ್ನ ಒಂಥರ ನೋಡ್ಕೊಂಡು ಅವನು ಟಾಟಾ ಮಾಡಿ, ಅಣ್ಣ ನಾನು ಮನೆ ಕಡೆ ಹೊರಟೆ ಅಂತ. ಅವನು ಆಗ ರೈಟ್ ಸೈಡ್ಗೆ ಹೋದ, ನಾನು ಲೆಫ್ಟ್ ಸೈಡಿಗೆ ಸೀದಾ ನನ್ನ ಮನೆ ಕಡೆ ಬಂದೆ. ನಾನು ಬಂದಿದ ತಕ್ಷಣ ಗಾಡಿ ಸೈಡ್ಗೆ ಹಾಕಿ ಗಾಡಿ ಆಫ್ ಮಾಡ್ಬಿಟ್ಟು ಕೆಳಗೆ ಇಳಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ, ಇವತ್ತಿನ ಬ್ಲಾಗ್ ಮುಗೀತು. ಇಂದಿನ ಜೀವನ ಚರಿತ್ರೆ ಇಷ್ಟೇ. ಇನ್ನು ಮುಂದಿನ ಜೀವನ ಚರಿತ್ರೆ ನೋಡೋಣ. ಎಲ್ಲರೂ ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ಯಾವ ಥರ ಅನ್ನಿಸ್ತು ಈ ವಿಡಿಯೋ ನೋಡಿ, ನಿಮ್ಗೆ ಏನೇನು ನೆನಪು ಬಂತು ತಿಳಿಸಿ. ನಿಮ್ಮ ಸಂಚಾರಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಎಲ್ಲರಿಗೂ.